ಪ್ರಸಿದ್ಧ ಚಲನಚಿತ್ರ ನಟ ನಿರ್ನಳ್ಳಿ ರಾಮಕೃಷ್ಣ ಅವರ ಕುರಿತು ವಾಸುದೇವ್ ಶಾನ್ಭಾಗ್ ಅವರು ನಿರೂಪಿಸಿದ ಇಂತಿ ನಿಮ್ಮ ಪ್ರೀತಿಯ ರಾಮಕೃಷ್ಣ ಕೃತಿಯನ್ನು ಭಾನುವಾರ ನಗರದಲ್ಲಿ ಬಿಡುಗಡೆಗೊಳಿಸಲಾಯಿತು. ನಗರದ ನಯನ ಸಭಾಂಗಣದಲ್ಲಿ ರೋಟರಿ ಕ್ಲಬ್ ರಾಮಕೃಷ್ಣ ಅಭಿಮಾನಿ ಬಳಗ ಹಮ್ಮಿಕೊಂಡ ಬಿಡುಗಡೆಗೊಳಿಸಿದ ಚಿತ್ರತಾರೆ ಪದ್ಮಾವಾಸಂತಿ ಮಾತನಾಡಿ, ನೆಚ್ಚಿನ ನಟನ ಕುರಿತು ಕೃತಿ ಬಿಡುಗಡೆಗೆ ಅಭಿಮಾನ ಇದೆ. 4 ದಶಕಗಳ ಸಿನಿಮಾ ನಡೆಯಲ್ಲಿ ರಾಮಕೃಷ್ಣರ ಪ್ರೋತ್ಸಾಹ ಇದೆ. ಮಾನಸ ಸರೋವರದಲ್ಲಿ ಪಾತ್ರ ಮಾಡಲು ರಾಮಕೃಷ್ಣರ ಕಾರಲ್ಲಿ ಕುಳಿತಿದ್ದೇ ಕಾರಣ. ಆಗ ಪುಟ್ಟಣ್ಣ ಕಣಗಾಲ್ ಅವರು ಗುರುತಿಸಿ ಬೆಳೆಸಿದರು ಎಂದರು.
ಮಾನಸ ಸರೋವರ, ಅಮೃತಗಳಿಗೆ ಅಮೃತಗಳಿಗೆ ಕೂಡ ನಮ್ಮಿಬ್ಬರ ಒಂದು ಕರೀರಲ್ಲಿ ತುಂಬ ಒಳ್ಳೆಯ ಚಿತ್ರ ಪುಟ್ಟಣ್ಣವ್ರು ಕೊಟ್ಟಿದ್ದಾರೆ. ನಮ್ಮ ಗುರುಗಳನ್ನ ಇವತ್ತು ಖಂಡಿತ ನಾವು ನೆನೆಸ್ಕೋಬೇಕು. ಇವತ್ತು ನನ್ನ ಜೀವನ ಅಂತೂ ಇಷ್ಟು ವರ್ಷ ಅವರು ನಡ್ಸ್ಕೊಂಡು ಬಂದಿದೆ. ಇಷ್ಟು ವರ್ಷದಿಂದ ನಿಮ್ಮೆಲ್ಲರ ಮನಸ್ಸಲ್ಲೂ ಇದ್ದೀನಿ ಅಂದರೆ ನನ್ನ ಅದೃಷ್ಟ ಅದು.
ಚಿತ್ರನಟ ನಿರ್ನಳ್ಳಿ ರಾಮಕೃಷ್ಣ ಮಾತನಾಡಿ, ಕಥೆಯನ್ನು ಜನರೊಳಗೆ ತಲುಪಿಸುವಲ್ಲಿ ಪದ್ಮಾವಾಸಂತಿ ಶ್ರೇಷ್ಠರು. ನನ್ನ ಬದುಕಿನ ಕಥೆಯನ್ನು ಈ ಕೃತಿ ಅನಾವರಣಗೊಳಿಸಿದೆ ಎಂದರು. ರಾಮಕೃಷ್ಣರ ಪತ್ನಿ ಮಂಗಲಾ ರಾಮಕೃಷ್ಣ, ವರ್ತಕರ ಸಂಘದ ಅಧ್ಯಕ್ಷ ಸತೀಶ್ ಹೆಗಡೆ, ರೋಟರಿ ಕಾರ್ಯದರ್ಶಿ ಹರೀಶ್ ಹೆಗಡೆ ಇತರರು ಇದ್ದರು. ರೋಟರಿ ಅಧ್ಯಕ್ಷ ಶ್ರೀನಿವಾಸ್ ನಾಯ್ಕ್ ಅಧ್ಯಕ್ಷತೆ ವಹಿಸಿದ್ದರು.
ಇವತ್ತು ಈ ಮಟ್ಟದಲ್ಲಿ ಬೆಳೆದಿದ್ದಾರೆ ಅಂದರೆ ಅವರ ಹಿನ್ನೆಲೆ ಹೇಗಿದೆ ಅನ್ನೋದನ್ನು ಸ್ವಲ್ಪ ನಾವು ಯೋಚನೆ ಮಾಡಬೇಕು. ಕಾರಣ, ಕಷ್ಟವನ್ನು ಎದುರಿಸಿ ಬಂದ ಕಾರಣ.
ಕೃತಿಯ ಕುರಿತು ಗಣಪತಿ ಭಟ್ ಮಾತನಾಡಿದರು. ರೇಖಾ ಭಟ್ ಪ್ರಾರ್ಥಿಸಿದರು. ಪ್ರಸಿದ್ಧ ನೇತ್ರ ತಜ್ಞ ಡಾಕ್ಟರ್ ಶಿವರಾಮ್ ಕೆವಿ ಸ್ವಾಗತಿಸಿದರು. ರವಿ ಹೆಗಡೆ ಗಡಿಹಳ್ಳಿ ನಿರ್ವಹಿಸಿದರು. ಬಿಡುಗಡೆಗೊಂಡ ಮೊದಲ ಕೃತಿಯನ್ನು ರಾಮಕೃಷ್ಣರ ಪತ್ನಿ ಮಂಗಲಾ ಅವರಿಗೆ ನೀಡಲಾಯಿತು. Nudisiri news desk, Sirsi.